ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಈ ರೈತರು ತಡವಾಗಿ 10:30 ಅಷ್ಟೊತ್ತಿಗೆ ನಮ್ಮ ವರ್ಕ್ಶಾಪಿಗೆ ಬಂದಿದ್ದಾರೆ. ಬಂದು ಟ್ರಯಲ್ ನೋಡಿ ಮಷಿನ್ ಬುಕ್ ಮಾಡಿದ್ದಾರೆ. ಆ ಟ್ರಯಲ್ ನೋಡ್ತಕ್ಕಂಥ ಒಂದು ಸಣ್ಣ ಝಲಕ್ಕನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ರೈತರ ಜೀವನ ಕಷ್ಟನೋ ಸುಖನೋ ಅವರು ಟೈಮ್ ಲೆಕ್ಕಿಸದೆ ಕೆಲಸ ಮಾಡಿ ಬೆಳೆ ಬೆಳೆದು ನಮಗೆಲ್ಲ ಅನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಅನ್ನದಾತರಂತ ಕರಿತೀವಿ. ಆದಷ್ಟು ನೀವು ರೈತರ ಮಕ್ಕಳು, ನೀವು ರೈತಾಪಿ ಕೆಲಸಗಳನ್ನೇ ಮಾಡಿ. ನೀವು ನಿಮ್ಮ ಹಳ್ಳಿಯನ್ನು ಬಿಟ್ಟು ಸಿಟಿಗೆ ಹೋಗೋದು ಸರಿಯಲ್ಲ. ನಾವು ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿಲ್ಲ, ನಮ್ಮ ಹಳ್ಳಿಯಲ್ಲೇ ನಾವು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಸಣ್ಣ ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದೇ ಥರದ ಅಪ್ಡೇಟ್ಸ್ ಅಂದರೆ ವಿನೂತನ ಆವಿಷ್ಕಾರಗಳು ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರಗಳು.